ಯಾಕಂದ್ರೆ ಇಡೀ ನಮ್ಮ ಈ ದೊಡ್ಡ ಜರ್ನಿ ಇದೆಯಲ್ಲ, ಎರಡ್ ಸಾವಿರ ವರ್ಷದ ಇತಿಹಾಸದಲ್ಲಿ ಬಂಜಾರರಿಗೆ ಬರೀ ನೃತ್ಯಕ್ಕೆ ಬನ್ನಿ, ಹಾಡು ಹೇಳಕ್ ಬನ್ನಿ ಅಂತ ಕರೀತಿದ್ರು. ಆದ್ರೆ ಯಾರು ಪ್ರಶಸ್ತಿ ಕೊಡ್ತಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಅಕಾಡೆಮಿಗೆ ಒಂದು ಶಕ್ತಿ ತುಂಬಿದ ಸರ್ಕಾರ ಇವತ್ತು ಐವತ್ತಕ್ಕೂ ಹೆಚ್ಚು ಜನಕ್ಕೆ ನಾವು ಪ್ರಶಸ್ತಿ ಕೊಟ್ವಿ. ಇವತ್ತಿಲ್ಲಿ ನಲವತ್ತು ಜನಕ್ಕೆ ಕೊಟ್ವಿ. ಅದರಲ್ಲೂ ಪುಸ್ತಕ ಆ, ರಚನೆ ಮಾಡಿರೋರಿಗೆ, ಕಲಾವಿದರಿಗೆ, ಸಾಹಿತಿಗಳಿಗೆ, ಜೀವಮಾನದ ಸಾಧನೆ ಮಾಡಿದವ್ರಿಗೆ. ಇನ್ನೂ ವಿಶೇಷವಾಗಿ ನಮ್ಮ ಅಕಾಡೆಮಿ ಸರ್ಕಾರಕ್ಕೆ ಮನವಿ ಮಾಡಿತ್ತು, ನಮ್ಮ ಗುರು ಸಂತ ಸೇವಾಲಾಲ್ ಅವರ ಹೆಸರಲ್ಲಿ ಒಂದ್ ಲಕ್ಷ ರೂಪಾಯಿಗೆ ಒಂದು ಪ್ರಶಸ್ತಿನ ಇಡೋದಿಕ್ಕೆ. ಅದಕ್ಕೆ ಒಪ್ಪಿಗೆ ಕೊಟ್ಟು ಆ ಪ್ರಶಸ್ತಿ ಇವತ್ತು ನಮ್ಮ ನಾಡಿನ ಆದಿ ಆ, ಬರಹಗಾರರು ಏನು ಅಂತೀವಿ, ಹೋರಾಟಗಾರರು ಇರ್ಬೋದು, ಸಾಂಸ್ಕೃತಿಕ ಚಿಂತಕರು, ಮಾಜಿ ಸಚಿವ ಬಿ ಡಿ ಲಲಿತಾ ನಾಯಕ್ ಅವ್ರು ಕೊಟ್ಟಿದ್ವಿ. ಆಮೇಲೆ ಅದೇ ತರ ಪುಸ್ತಕಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಈ ಸಮುದಾಯ ಏನೇನು ಕೃತಿ ಬರ್ದಿ ಬರೆದಿದ್ದಾರೆ ಅದನ್ನೆಲ್ಲ ಆಹ್ವಾನ ಮಾಡಿದ್ವಿ. ಅದಕ್ಕೆ ಒಂದು ಮೂರು ಜನ ಕೊಟ್ಟು, ಇಪ್ಪತ್ತೆರಡರಲ್ಲಿ ಇಪ್ಪತ್ಮೂರಲ್ಲಿ ಮೂರು ಜನ, ಇಪ್ಪತ್ನಾಲ್ಕು ಮೂರು ಜನ, ಒಂಬತ್ತು ಜನ ಕೊಟ್ವಿ. ಅದೇ ತರ ಗೌರವ ಪ್ರಶಸ್ತಿ ಎರಡು ವರ್ಷದಿಂದ ಕೊಟ್ಟಿರ್ಲಿಲ್ಲ. ಅದು ಎರಡು ವರ್ಷದ ಸೇರಿ ನಾವು ಆ, ಅದೊಂದು ಹತ್ತು ಜನ ಕೊಟ್ವಿ. ವಾರ್ಷಿಕ ಪ್ರಶಸ್ತಿ ಇಪ್ಪತ್ತು ಜನಕ್ಕೆ ಕೊಟ್ಟಿದ್ದೀವಿ. ಹಾಗಾಗಿ ನಲವತ್ತು ಜನ ಇವತ್ತು ಪ್ರಶಸ್ತಿ ತಗೊಂಡ್ರು ಸಾಧಕರು. ಅದು ಮೂಲ ಮೂಲೆಯಿಂದ ಅವರ ಪ್ರತಿಭೆ ಮೇಲೆ ಮಾನದಂಡ ಏನು ನಾವು ಕ್ರೈಟೀರಿಯಾ ಮಾಡ್ಕೊಂಡಿದ್ವಿ ಅದರ ಪ್ರಕಾರ ಪಾರದರ್ಶಕವಾಗಿ ಅವರನ್ನು ನೇರವಾಗಿ ನಾವು ಭೇಟಿನೇ ಆಗದೆ ಅವರ ಮಾಹಿತಿ ತಗೊಂಡು ಕೊಟ್ಟಿರುವಂಥದ್ದು. ಇವತ್ತು ತುಂಬಾ ಜನ ಖುಷಿ ಪಟ್ರು. ಇತಿಹಾಸದಲ್ಲಿ ನಮ್ಗೆ ಪ್ರಥಮ ಬಾರಿಗೆ ಪ್ರಶಸ್ತಿ ಬಂದಿದ್ದು ಖುಷಿ ಇದೆ ಅಂತ ಹೇಳಿ ಎಲ್ಲ ಅವರು ಹೇಳೋದು ನೋಡಿದಾಗ ಈ ಕ್ರೆಡಿಟ್ ಸರ್ಕಾರಕ್ಕೆ ಹೋಗ್ಬೇಕು, ಮತ್ತೆ ನಮ್ಮ ಅಕಾಡೆಮಿಗೆ ಹೋಗ್ಬೇಕು, ಮತ್ತೆ ಎಲ್ಲ ಸದಸ್ಯರು, ನಮ್ಮ ರಿಜಿಸ್ಟ್ರಾರು, ಇಲಾಖೆ, ನಮ್ಮ ಸಚಿವರು, ಉಪಮುಖ್ಯಮಂತ್ರಿಯವರು, ಮುಖ್ಯಮಂತ್ರಿಯವರು ಆದಿಯಾಗಿ ಎಲ್ಲರೂ ಇಡೀ ಸಚಿವ ಸಂಪುಟನೇ ನಮ್ಗೆ ಇಲ್ಲಿ ಆ, ಅವರ ಸಂದೇಶ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ನಾನು ಈ ಸಂದರ್ಭ ಧನ್ಯವಾದ ಹೇಳ್ತೀನಿ. ಎಲ್ಲ ಪ್ರಶಸ್ತಿ ವಿಜೇತರಿಗೆ ಅಭಿನಂದನೆ ಹೇಳಿ ಅವರು ತಮ್ಮ ಕಿರಿಯರಿಗೆಲ್ಲ ಮಾರ್ಗದರ್ಶನ ಮಾಡ್ಕೊಂಡು ಹೋಗ್ಬೇಕು. ಈ ಸಮುದಾಯದ ಸಾಹಿತ್ಯ ಸಂಸ್ಕೃತಿ ಹೀಗೆ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಭಾಷೆನ ಉಳಿಸ್ಬೇಕು, ಅದಕ್ಕೆ ಪೂರಕ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತೀನಿ. ಧನ್ಯವಾದ ಸರ್.
ಪ್ರಶಸ್ತಿಯನ್ನ ಕೊಡಮಾಡಲಾಗ್ತಾ ಇದೆ. ಡಾಕ್ಟರ್ ಶ್ರೀದೇವಿ ಎಲ್, ಹಾಗೇನೆ ಶ್ರೀರಾಮು ಎನ್ ರಾಠೋಡ್ ಮಸ್ಕಿ, ಶ್ರೀಕಾಂತ್ ರಾಮಪ್ಪ ಜಾಧವ್, ಶ್ರೀ ಡಿ ರಾಮಾನಾಯಕ್, ಹಾಗೇನೆ ಶ್ರೀಮತಿ ಶ್ರೀ Professor Krishna Nayak, Doctor D Paramesh Nayak, Shri Satisha Gatti Mandela, Doctor Krishnappa Bikkappa Pawar. So ಅವರು ನಂತರ ಗೌರವ ಪ್ರಶಸ್ತಿ, ಇದೀಗ ಪುಸ್ತಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಸಾಲು. ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪುಸ್ತಕ ಪ್ರಶಸ್ತಿ ವಿಜೇತರ ಕಿರು ಪರಿಚಯವನ್ನ ಮಾಡಿಕೊಡ್ತಾರೆ ಪಳನಿಸ್ವಾಮಿ ಜಾಗೇರಿ ಅವರು.
ಕೃತಿ ರಚನೆಗಾಗಿ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಪುಸ್ತಕ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಅವರಿಗೆ ಶುಭವಾಗಲಿ ಅಂತ ನಾವು ಶುಭವನ್ನು ಕೋರ್ತಾ ಇದ್ದೀವಿ. ಹಾಗೆ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಬಂಜಾರ ಭಾಷೆಯಲ್ಲೇ ಅಂತರ್ಜಾಲದಲ್ಲಿ ಕವನಗಳನ್ನು ವಾಚನ ಮಾಡೋದ್ರ ಮೂಲಕ ನಮ್ಮ ಭಾಷೆಯ ಅಭಿವೃದ್ಧಿಗಾಗಿ ಮೊಟ್ಟ ಮೊದಲ ಒಂದು ಪ್ರಯತ್ನವನ್ನು ಮಾಡಿದಂಥವರು ಶ್ರೀ ರಾಮು ಎನ್ ರಾಥೋಡ್ ಮಸ್ಕಿ. ಇವರು ಜಾಗೋ ಬಂಜಾರ.
ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಶ್ರೀಯುತರಿಗೆ ಒಂದು ದೊಡ್ಡ ಚಪ್ಪಾಳೆಯ ಮೂಲಕ ಗೌರವಿಸೋಣ. ಮುಂದೆ ಡಾಕ್ಟರ್ ಡಿ ಪರಮೇಶ್ ಇವರಿಗೆ Banjara socio economic culture and political ಕೃತಿಗಾಗಿ ಕೃತಿ ರಚನೆಗಾಗಿ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಪುಸ್ತಕ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ಇವರಿಗೂ ಕೂಡ ದೊಡ್ಡ ಚಪ್ಪಾಳೆಯ ಮುಖಾಂತರ ಗೌರವಿಸೋಣ. ಮತ್ತೊಬ್ಬ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಪ್ರಶಸ್ತಿ.
ಎಸ್, ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಸಾಲಿನ ಪುಸ್ತಕ ಪ್ರಶಸ್ತಿ ವಿಜೇತರು. ಈ ವಿಜೇತರು ಎಲ್ಲರಿಗೂ ಸೇರಿ ಒಂದ್ಸರಿ ಬರಲಿ ಜೋರಾದ ಚಪ್ಪಾಳೆ. ಪ್ರಶಸ್ತಿ ಪುರಸ್ಕೃತರೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳು. ಇಂತಹ ಇರುವಂತಹ ಅನುಪಮ ಸೇವೆಗಾಗಿ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗೌರವ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ಅಭಿನಂದನೆಗಳು ಅಮ್ಮ ನಿಮಗೆ.
ಇನ್ನು ಮುಂದಿನ ಹಿರಿಯರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ. ಗೌರವವಾಗಿ, ಗೌರವಯುತವಾಗಿ ಈ ಗೌರವ ಪ್ರಶಸ್ತಿಯನ್ನ ಇವತ್ತು ಪ್ರದಾನ ಮಾಡಲಾಗಿದೆ. ಅದು ಎಲ್ಲ ಗಣ್ಯರಿಗೆ, ಹಿರಿಯರಿಗೆ ನಿಜಕ್ಕೂ ನೋಡೋದಕ್ಕೇನೆ ಒಂದು ಖುಷಿ ಆಗುತ್ತೆ. ಗೌರವ ಪ್ರಶಸ್ತಿ ಪಡೆದುಕೊಂಡಂತಹ ಎಲ್ಲರಿಗೂ ಕೂಡ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಹಾಗೆಯೇ ಕರ್ನಾಟಕ ಸರ್ಕಾರದ ಕಡೆಯಿಂದ ಅಭಿನಂದನೆಗಳು.
ಬಸವ ಕಲ್ಯಾಣ, ಹಾ,
ಗೌರವಿಸ್ತಾ ಇದೆ ನಿಮ್ಮೆಲ್ಲರ
ಕಲ್ಕುರ ತಾಂಡ
ಕಲ್ವರ, ಹಾ, ಚಿಂಚೋಳಿ ಧರಿ ತಾಂಡ ಸೇ ಜಾಮ್ಲೋಚ್.
ಚಪ್ಪಾಳೆಯ ಪ್ರೋತ್ಸಾಹ ಶ್ರೀ ವೆಂಕಟೇಶ್ ನಾಯಕ್ ಅವರು.
ಕಲ್ಕುರ ತಾಂಡ ಕಲ್ಕುರ ತಾಂಡ.
ಹಾ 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 ಸರಿ ಬೈ, ಸರಿ.
ಮುಂದಿನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಕ್ಷೇತ್ರದಲ್ಲಿ ಸಲ್ಲಿಸಿದಂತಹ ಸೇವೆಯನ್ನ ಗುರುತಿಸಿ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ. ಶ್ರೀಮತಿ ಸುಮಂಗಲವ್ವ ಕೋ ಲಬಾಣಿ ಅವರಿಗೆ ಅಭಿನಂದನೆಗಳು. ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನ ಸಲ್ಲಿಸೋಣ. ಸುಮಂಗಲವ್ವ ಲಂಬಾಣಿ ಅವ್ರ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ, ಹಂಗಾಗಿ ಫುಲ್ ಚಪ್ಪಾಳೆ, ಎಲ್ಲರಿಗೂ ಚಪ್ಪಾಳೆ ತಟ್ಟಿ. Thank you. ಜೋಡಿಯೋ ಪಂಕೀರು ಚಲನಚಿತ್ರ ನಿರ್ಮಾಣ ಮಾಡಿರೋದನ್ನ ಮತ್ತು ಇವರ ಬಂಜಾರ ಚಲನಚಿತ್ರ ರಂಗದ ಕಲಾ ಸೇವೆಯನ್ನ ಪರಿಗಣಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಪ್ರಶಸ್ತಿಯನ್ನ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಹೆಮ್ಮೆಯಿಂದ ಪ್ರದಾನ ಮಾಡ್ತಾ ಇದೆ. ಬರ್ಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಪ್ರೋತ್ಸಾಹ. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಹನುಮಂತ್ ನಾಯ್ಕ್. ಹನುಮಂತ್ ನಾಯ್ಕ್ ಅವರ ಅಭಿಮಾನಿಗಳು ಬಹಳ ಜೋರಾಗಿ ಬಂದಿದ್ದೀರಾ. ಎಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿ ಬಿಂಬಿಸಿದ ಅನುಪಮ ಸೇವೆಯನ್ನ ಪರಿಗಣಿಸಿ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಪ್ರಶಸ್ತಿ ಕೊಡ್ತಾ ಇದೆ. ಬರ್ಲಿ ಜೋರಾದ ಚಪ್ಪಾಳೆ. ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಈ ಒಂದು ಪ್ರಶಸ್ತಿಯನ್ನ ಕೊಡ್ಲಾಗ್ತಾ ಇದೆ. ನಿಮ್ಮೆಲ್ಲರ ಚಪ್ಪಾಳೆ. ವಾರ್ಷಿಕ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ ನಾಗರಾಜ್ ಅವರು. ಚಪ್ಪಾಳೆಯ ಮೂಲಕ ಹುರಿದುಂಬಿಸೋಣ ನಾಗರಾಜ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಪ್ರಶಸ್ತಿ.
ದೇಖ್ ಭಾಯ್, ಎವಡಿ ದೇಖ್ ಭಾಯ್.
ಇದ್ದೇ ಇರುತ್ತೆ. ಸೊ ಸದಸ್ಯರು ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸಿದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ. Doctor Shirganahalli Shantanayak, Shrimati Bharatabai, Shri G Palaniswami Jageri, Shri R B Nayak, Shekhappa Channappa Lamani, doctor M Ravinayak, Shrimati Savitri, Annarai H Rathod, Surekha Rathod, Kumar Rathod, Uttam K G, Motilal Chauhan, Girish Naik C V, Suresh Naik B, ಲೆಕ್ಕಾಧಿಕಾರಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ, ಹಾಗೆಯೇ ಡಿ ಎಂ ರವಿಕುಮಾರ್ ಅವರು. ಬಹಳಷ್ಟು ಜನ ಇಲ್ಲೇ ಇದ್ದೀರಿ. ಉಳಿದಂತಹ ಅಕಾಡೆಮಿಯ ಸದಸ್ಯರು ಕೂಡ ಬಂದು ಭಾಗಿಯಾಗಬೇಕು ಅಂತ ನಾನು ಇದೇ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಈ ಎಲ್ಲ ಪ್ರಶಸ್ತಿಯ ಯಶಸ್ವಿಗೆ ಕಾರಣೀಕರ್ತರು ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಗೌರವ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲು, ಅದೇ ರೀತಿ ವಾರ್ಷಿಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲು, ಇನ್ನು ಪುಸ್ತಕ ಬಹುಮಾನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ಹಾಗೇನೆ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳು. ನಿಮ್ಮೆಲ್ಲರ ಕಡೆಯಿಂದ, ನಿಮ್ಮ ಕಡೆಯಿಂದ ಒಂದು ಚಪ್ಪಾಳೆ ಒಮ್ಮೆ. ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಈಗಾಗಲೇ ನಡೆಸಿ.
ಈ ಅಕಾಡೆಮಿಗೆ ಅಧ್ಯಕ್ಷರಾಗಿ ವೈಶಿಷ್ಟ್ಯಪೂರ್ಣವಾಗಿ ರಾಜ್ಯಾದ್ಯಂತ ಬಂಜಾರ ಭಾಷೆ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸಂಘಟನೆ, ತರಬೇತಿಗಳು ಹೀಗೆ ಅನೇಕ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಬಂಜಾರ.
ರೋಡ್ पर पेरी मार गोर भाई मीटू भूकिया वीरा गोरमा।
ನಾನು ಈ ಬಂಜಾರ ಭಾಷಾ ಅಕಾಡೆಮಿ ಸದಸ್ಯನಾಗಿದ್ದೀನಿ. ನಮ್ಮ ಈ ಸಮಿತಿಗೆ ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ ಅವರು ಅಧ್ಯಕ್ಷರಾಗಿದ್ದಾರೆ. ಈ ಸಲ ಪ್ರಥಮ ಬಾರಿಗೆ ನಮ್ಮ ಬಂಜಾರ ಸಮಾಜದ ಪರವಾಗಿ ಏನು ಸರ್ಕಾರ ಏನು ಒಂದು ಸಮಿತಿ ಮಾಡಿದ್ದಾರೆ. ಈ ಸಮಿತಿ ಬಂಜಾರ ಭಾಷಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಅಂತ. ಈ ಅಕಾಡೆಮಿ ಅಡಿಯಲ್ಲಿ ನಡೆಯುವಂಥ ವಿವಿಧ ಕಾರ್ಯಕ್ರಮಗಳು ಭಾರಿ ಅದ್ಧೂರಿಯಾಗಿ ಮೂಡಿ ಬರ್ತಾ ಇದೆ. ಇವತ್ತು ವಿಶೇಷವಾಗಿ ಏನಾಗಬೇಕಾಗಿತ್ತು ಅಂತಂದರೆ ಎಲ್ಲರಿಗೆ ಪ್ರಶಸ್ತಿ ಪ್ರದಾನ ಮಾಡಬೇಕಾಗಿತ್ತು. ಕರ್ನಾಟಕ ರಾಜ್ಯದ ವಿವಿಧ ಕ್ಷೇತ್ರಗಳಲ್ಲಿ ಏನು ಭಾಗವಹಿಸಿ ಏನು ಹೆಸರುವಾಸಿ ಪಡ್ಕೊಂಡಿದ್ದಾರೆ ಅಂಥವರಿಗೆ ಆಯಾ ಜಿಲ್ಲೆಗಳಿಂದ ಆಯ್ಕೆ ಮಾಡಿ ನಾವು ನಲವತ್ತು ಜನ ಕಲಾವಿದರಿಗೆ, ಸಾಹಿತಿಗಳಿಗೆ, ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ಏನು ನಿಪುಣರಿದ್ದಾರೆ, ಏನು ಪರಿಗಣ ಏನು ಗಣನೀಯವಾಗಿ ಸೇವೆ ಸಲ್ಲಿಸಿದ್ದಾರೆ, ಅವರಿಗೆಲ್ಲ ನಾವು ಇವತ್ತು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀವಿ. ಕರ್ನಾಟಕ ಸರ್ಕಾರ ನಮ್ಮನ್ನು ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹಧನವಾಗಿ ನಮ್ಮ ಅಕಾಡೆಮಿಗೆ ಏನು ಸಹಾಯ ಮಾಡಿದೆ, ಅದಕ್ಕೆ ನಾವು ಸ ಕರ್ನಾಟಕ ಸರ್ಕಾರಕ್ಕೆ ತುಂಬ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು. ನನ್ನ ಹೆಸರು ಆರ್ ಬಿ ನಾಯಕ್ ಅಂತ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಮತ್ತು ಬಂಜಾರ ಭಾಷಾ ಅಕಾಡೆಮಿಯ ಸದಸ್ಯನಾಗಿದ್ದೀನಿ. ನನಗೆ ರಾಷ್ಟ್ರ ಬಂಜಾರ ಗಾಯಕ ಅಂತ ಹೇಳ್ತಾರೆ. ನಾನು ಈ ಬಂಜಾರ ಗಾಯನದಲ್ಲಿ ಭಾರತ ದೇಶದ ಎಲ್ಲ ಗಾಯಕರಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೆ ಎರಡು ಸಾವಿರ ಏಳರಲ್ಲಿ ಬೊಂಬೈನಲ್ಲಿ. ಅದು ಅದಕ್ಕೋಸ್ಕರ ನನಗೆ ರಾಷ್ಟ್ರ ಬಂಜಾರ ಗಾಯಕ ಅಂತ ಹೇಳ್ತಾರೆ. ನನ್ನ ಸ್ವಂತ ಊರು ಬಿಜಾಪುರ, ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದೀನಿ. ಜೈ ಸೇವಾಲಾಲ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯ ವತಿಯಿಂದ ಒಂದು ಪ್ರಶಸ್ತಿಯನ್ನ ನಲವತ್ತು ಜನಗಳಿಗೆ ಸಂತ ಸೇವಾಲಾಲ್ ಪ್ರಶಸ್ತಿ ಮತ್ತು ವಿವಿಧ ರೀತಿಯ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಸಂತ ಸೇವಾಲಾಲ್ ಪ್ರಶಸ್ತಿಗೆ ನನ್ನನ್ನ ಭಾಜನರಾಗಿ ಮಾಡಿ ಒಂದು ಗೌರವವನ್ನ ಕೊಟ್ಟಿದ್ದಾರೆ. ಈ ಕರ್ನಾಟಕದಲ್ಲಿ ಪ್ರಶಸ್ತಿಗಳು ಆ ಪಡಿಬೇಕಾದ್ರೆ ಯಾವ್ದಾದ್ರು ಒಂದು ಅರ್ಹತೆ ಬೇಕಾಗ್ತದೆ. ನನ್ನಲ್ಲಿ ಒಂದು ಅಂತ ಒಂದು ಅರ್ಹತೆಯನ್ನ ಅವರು ಗುರುತಿಸಿದ್ದಾರೆ, ಅದಕ್ಕಾಗಿ ನಾನು ಆಭಾರಿಯಾಗಿದ್ದೇನೆ. ಕರ್ನಾಟಕ ಸರ್ಕಾರ ಕೂಡ ಮೊನ್ನೆ ಮೊನ್ನೆ ನನಗೆ ಕನ್ನಡ ಇದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡ್ತು, ಈಗ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇದು ಈ ಪುಸ್ತಕಗಳ ಪ್ರಶ ಪುಸ್ತಕಗಳಿಗೆ ಏನು ಆಯ್ಕೆ ಮಾಡಿದ್ದಾರೆ, ಕವಿ, ಸಂಶೋಧಕರು, ಸಾಹಿತ್ಯ ಎಲ್ಲದಕ್ಕೂ ಕೂಡ ಅವರು ಆಯ್ಕೆ ಮಾಡಿರೋದು ಅವರ ಒಂದು ಪ್ರಾವೀಣ್ಯತೆಯನ್ನ ತೋರಿಸುತ್ತೆ. ಯಾವಾಗ್ಲೂ ಪ್ರಶಸ್ತಿ ತಗೊಳ್ಳೋರು ಎಷ್ಟು ಸಭ್ಯರಿರ್ತಾರೋ, ಎಷ್ಟು ಭಾ ಭಾಜನರು ಇರ್ತಾರೋ, ಪ್ರಶಸ್ತಿಯನ್ನ ಕೊಡೋರು ಕೂಡ ಅಷ್ಟೇ ಉದಾರ ಮನಸ್ಸಿನವರು ಮತ್ತು ಅಷ್ಟೇ ಆಳವಾದ ಜ್ಞಾನವನ್ನ ಉಳ್ಳವರು ಆಗಿರ್ಬೇಕಾಗ್ತದೆ. ಅಂತ ಜ್ಞಾನ ಉಳ್ಳವರು ಮತ್ತು ಪ್ರ ಪ್ರತಿಭೆಯನ್ನ, ಅವರ ಸೇವೆಯನ್ನ ಗುರುಸುವಂತ ಕೆಲಸ ಮಾಡೋದಕ್ಕೆ ಅವರು ಸಮರ್ಥರಾಗಿರ್ಬೇಕು. ಅಂತ ಸಾಮರ್ಥ್ಯ ಇರುವಂತ ಅಕಾಡೆಮಿ ಇವತ್ತು ಬಹಳ ಉತ್ತಮರಾದ ಜನಗಳಿಗೆ ಉತ್ತಮವಾದ ಕೃತಿಗಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಕರ್ನಾಟಕದ ಬಂಜಾರ ಸಮಾಜದ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ನಾನು ಕೃಷ್ಣ ನಾಯಕ್, ಗುಲ್ಬರ್ಗ ನಿವಾಸಿ. ನಾನು ನನ್ನ ಆತ್ಮಕಥೆಯನ್ನು ಬರೆದಿದ್ದೀನಿ. ಅದು ವಲಸೆ ಹಕ್ಕಿ ಹಾಡು ಅನ್ನುವಂಥದ್ದು ಕೃತಿ. ನಾನು ಈ ಕೃತಿಯಲ್ಲಿ ಬರೀ ನನ್ನ ಆತ್ಮಕಥೆ ಅಂದ್ರೆ ನನ್ನ ಜೀವನ ಚರಿತ್ರೆ, ನಾನು ಬೆಳೆದು ಬಂದ ಹೇಗೆ ಮತ್ತು ಕೊನೆ ಹೇಗೆ ಅನ್ನುವಂಥದ್ದನ್ನು ಬರೀ ಅಷ್ಟೇ ಹೇಳಿಲ್ಲ. ಇನ್ ಎಡಿಷನ್ ಟು ಬಂಜಾರ ಸಂಸ್ಕೃತಿ ಯಾವ ತರ ಇತ್ತು, ಯಾವ ತರ ಬೆಳೆದು ಬಂತು, ಆ ಜನಾಂಗ ಹೇಗಿತ್ತು, ಯಾವ ತರ ವಲಸೆ ಆಗ್ತಾ ಇದ್ರು, ಇವತ್ತು ಯಾವ ತರ ಅವರು ಒಂದು ಕಡೆ ಬಿಡ ಬೀಡಾರಗಳನ್ನು ಕಟ್ಟಿಕೊಂಡು ಬದುಕ್ತಾ ಇದ್ದಾರೆ ಮತ್ತು ವಿದ್ಯಾವಂತರಾಗ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ರೂ ಸಹಿತ ಇದು ಸಾಲದು. ಯಾಕಂದ್ರೆ ಇವರು ಇನ್ನೂ ವಲಸೆ ಹೋಗುವುದನ್ನು ಬಿಟ್ಟು ತಪ್ಪಿಲ್ಲ. ಅದಕ್ಕಾಗಿ ಇವರು ಒಂದು ಕಡೆ ನೆಲೆ ನಿಂತು ತಮ್ಮ ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ಮತ್ತು ತಮ್ಮ ಮಕ್ಕಳಿಗೆ ಎಜುಕೆ ವಿದ್ಯಾವಂತರನ್ನಾಗಿ ಮಾಡಿದಾಗ ಮಾತ್ರ ಇವರು ಬೆಳೀಲಿಕ್ಕೆ ಸಾಧ್ಯ ಇದೆ ಮತ್ತು ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈ ಬಂಜಾರ ಆ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯು ಆ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ. ಅದು ಅದು ಜನರಲ್ಲಿ ಇನ್ನೂ ಹೆಚ್ಚಿನ ಒಂದು ಜಾಗೃತಿಯನ್ನು ಮೂಡಿಸ್ಲಿ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹಾಯ್, ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ರೇಣುಕಾ ಅಂತ ಹೇಳಿ, ನನ್ನ ಫ್ರೆಂಡ್ ಇವರು. ಏನಂತಂದ್ರೆ ನಮ್ ಸಮಾಜ ಬಗ್ಗೆ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ ಇದೆ. ಇವತ್ತು ಏನ್ ಕಾರ್ಯಕ್ರಮ ನಡೆದಿದೆ ಇಲ್ಲಿ ಬಂದಿದೀವಿ ಅಂತಂದ್ರೆ ನಮ್ಮ ಮೇಡಮ್ ಅವರಿಗೆ ಇವತ್ತು ಪರಿಸ್ಥಿತಿ ಇದಾಯ್ತು. ಬಟ್ ಏನಂತಂದ್ರೆ ತುಂಬಾ ಖುಷಿ ಇದೆ ನಮ್ ಬಂಜಾರ ಬಗ್ಗೆ, ನಮ್ ಭಾಷೆ ಬಗ್ಗೆ. ಆ ತುಂಬಾ
ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ, ಕರ್ನಾಟಕ ಸರ್ಕಾರ, ಬೆಂಗಳೂರು.
ಹೌದು.
ಆ, ಅದು ಎಲ್ಲ ನಮ್ಮ ಕಮಿಟಿಯಿಂದ ಎಲ್ಲ ಇದು ಮಾಡಿದ್ದಕ್ಕೆ ನಮ್ಗೆ ತುಂಬಾ ಸಂತೋಷವಾಗ್ತಿದೆ.
ಮತ್ತೆ ನಮ್ಮನ್ನ
ಮತ್ತು ಲಲಿತಾ ಲಲಿತಾ ನಾಯಕ್ ಮೇಡಮ್ ಅವರು ಎಲ್ಲ ಇದು ಮಾಡಿದ್ದಕ್ಕೆ, ಅವ್ರ ಕೊಡುಗೆಯನ್ನು ಕೊಡೋದಕ್ಕೆ ನಮ್ಗೆಲ್ಲರಿಗೂ ಇಷ್ಟ ಆಯಿತು.
ಮತ್ತೆ ಯಾಕಂತಂದ್ರೆ ನಮ್ಮ ಆ, ಸಂಸ್ಕೃತಿ ಬೆಳೀತಾ ಇದೆಯಲ್ಲ ಅಂತ ತುಂಬಾ ಖುಷಿ ಇದೆ. ಆ ನಮ್ಮ ಭಾಷೆ ಬಗ್ಗೆ ಆಗ್ಲಿ, ನಮ್ಮ ಆ ಏನ್ ತೊಡಗು ಉಡುಗು ಬಗ್ಗೆ ಆಗ್ಲಿ, ನಮ್ಮ ಬಟ್ಟೆ ಬಗ್ಗೆ ಆಗ್ಲಿ, ಏನೇ ಅಂತಂದ್ರೆ ಆ ನಾವು ಬಂಜಾರಾದಾಗಿ ನಾವು ಬೆಳಿತಿದೀವಿ, ನಾವು ಸಮಾಜದಲ್ಲಿ ನಮ್ಮನ್ನು ಗುರುತಿಡಿತಾರೆ ಜನ, ನಮ್ಮನ್ನ ಒಂದು ಗೌರವ ಮರ್ಯಾದೆ ಇದೆ ಅನ್ನೋದು ನಮ್ಗೆ ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಇದೆ. ಆ ಮತ್ತೆ ಯಾಕಂತಂದ್ರೆ ನಮ್ ಇಷ್ಟು ಜನ ಇದಾರ ಅಂತ ನನಗೆ ನೋಡಿದ ತಕ್ಷಣ ಇವಾಗ ಅನಿಸ್ತಿದೆ, ಬೆಂಗಳೂರಲ್ಲಿ ಇಷ್ಟು ಜನ ಇದಾರ ನಮ್ ಸ ಲಂಬಾಣಿ ಜನಾಂಗ ಅಂತ ಅನ್ನಿಸ್ತಿದೆ.
ನಲ್ವತ್ತು ಜನನ ಆಯ್ಕೆ ಮಾಡಿ ಆ, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ.
ಅಯ್ಯೋ,
ಅದು ತುಂಬಾ ಹೆಮ್ಮೆ ಅನಿಸ್ತಿದೆ ನಮ್ಗೆಲ್ಲ.
ತುಂಬಾ ಖುಷಿ ಆಗೋ ವಿಷಯ ನಮ್ಗೆ ಇವಾಗ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರೇಣುಕಾ ಎಸ್ ಅಂತ. ನಾನು ಒಂದು ಕಲಾವಿದೆ, ಒಂದು ಸೀರಿಯಲ್ ಮತ್ತೆ ಮೂವಿ ಮಾಡ್ತಾ ಇದ್ದೀನಿ. ಹಂಗೆ ಒಂದು ಪ್ರೊಡ್ಯೂಸ್ ಮಾಡಿದ್ದೀನಿ ಒಂದು ಮೂವಿನ, ಕರೆಂಟ್ ಕೃಷ್ಣ ಅಂತ ಹೇಳಿ.
ನನ್ನ ಹೆಸ್ ನನ್ನ ಹೆಸರು ರೇಷ್ಮಾ ರಾಠೋಡ್. ನಾನು ಬಿಜಾಪುರ್ನಿಂದ. ಆ, ನಾನು ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಕಲಘಟಗಿ ಜಿಲ್ಲಾ ರೀ ನಮ್ದು.
ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ. ನಾನು ಅಷ್ಟು ದೇಶದಾಗ ಕರ್ಕೊಂಡು ಹೋಗ್ತೀನಿ, ಬರ್ರಿ ಪುಣ್ಯಾಕ ಅಂತ ಹೇಳಿ ಎಲ್ಲ ಸಂಘದಿಂದ ಮಾಡ್ಕೊಂಡು ಮೂವತ್ತು ನಲ್ವತ್ತು ನಲ್ವತ್ತು ಆತು. ಇಷ್ಟು ವರ್ಷ ಅಡ್ಡಾಡಲ್ರಿ ಫಂಕ್ಷನ್ಗೆ, ಅದಕ್ಕೆ ಇವತ್ತು ಸನ್ಮಾನ ಮಾಡ್ತಾನೆ.
ಹೋಜಿ
ಸುಮಂಗ್ಲ. ಅರ್ಧಿ ಹಾಕಿಲ್ರಿ ನಾನು, ಅರ್ಧಿ ಹಾಕೈತಿ.
ಹ್ಞೂ, ಹೇಳ್ರಿ ಹಂಗೆ ಏನು.
ನಮ್ಗೆ ಒಳ್ಳೇದಾಗಿದ್ರಿ. ಎಷ್ಟು ವರ್ಷದಿಂದ ಕರ್ಕೊಂಡು ಅಡ್ಡಾಡಕತ್ತೇನ್ರಿ, ಎಲ್ಲಿ ಬೇಕಲ್ಲಿ
ಹ್ಞೂ.
ಡ್ಯಾನ್ಸ್ ಮಾಡಾಕ.
ನಲ್ವತ್ತು ವರ್ಷ ಆದ್ರಿ ಅವ್ರು ಹಿಂಗ ಕಂಟಿನ್ಯೂ ಮಾಡ್ಕೊಂಡ್ ಬರಾವಂತಾರ್ರಿ.
ಹ್ಞೂ.
ಎಲ್ಲಿ ಬೇಕಲ್ಲಿ ಫಂಕ್ಷನ್ ಇದ್ದಲ್ಲಿ ಡ್ಯಾನ್ಸ್ ಮಾಡೋದು, ಹಂಗ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಕ್ಕೆ ಅವ್ರಿಗೊಂದು ಇದು ಮಾಡ.
ಯಾರಿಗೆ?
ಅವ್ರಿಗ.